ನಮಸ್ಕಾರ ವೀಕ್ಷಕರೇ, SHREEGANDHA ವಾಹಿನಿಯ ಎಲ್ಲ ವೀಕ್ಷಕರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪೂಜಾ ಬೆಟ್ಟೆಗೌಡ. ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ ಜೊತೆ ಇರ್ತೀನಿ. ಬನ್ನಿ ಹಾಗಿದ್ರೆ ಶುರು ಮಾಡೋಣ ನಮ್ಮ ಮಾತುಕತೆ ಡಾಕ್ಟರ್ ಜೊತೆ. ಪ್ರತಿಯೊಬ್ಬ ದಂಪತಿಗಳಿಗೂ ತಮ್ಮದಾದ ಒಂದು ಪುಟ್ಟ ಪ್ರಪಂಚ, ಮುದ್ದಾದ ಮಗು, ಆರೋಗ್ಯಕರವಾದ ಸಂಸಾರ ಇರಬೇಕು ಅನ್ನೋ ದೊಡ್ಡ ಆಸೆ ಇರುತ್ತೆ. ಎಷ್ಟೋ ಜನರಿಗೆ ಈ ಆಸೆ ಕನಸಾಗೆ ಉಳಿದು ಬಿಟ್ಟಿರುತ್ತೆ. ಈಗಿನ ಜನ್ರೇಷನ್ನಲ್ಲಂತೂ ಸಂತಾನ ಸಮಸ್ಯೆ ಅನ್ನೋದು ಒಂದು ದೊಡ್ಡ ಚಾಲೆಂಜ್ ಆಗಿ ಕಾಡ್ತಾ ಇದೆ. ಈ ಫಾಸ್ಟ್ ಮೂವಿಂಗ್ ಡಿಜಿಟಲ್ ಪ್ರಪಂಚದಲ್ಲಿ ಜನ ಎಲ್ಲದರ ಸಮಸ್ಯೆ, ಪರಿಹಾರ ಎಲ್ಲವನ್ನೂ ಗೂಗಲ್ ಮಾಡಿ ಅಲ್ಲಿ ಸಿಕ್ಕಂತ ಅಲ್ಪ ಸ್ವಲ್ಪ ನಾಲೆಡ್ಜಿಂದ ತಾವೇ ಒಂದು ಡೆಸಿಷನ್ಸ್ಗೆ ಬಂದ್ಬಿಟ್ಟಿರ್ತಾರೆ. ಇನ್ನೊಂದಷ್ಟು ಜನ ಈಗಾಗತ್ತೆ, ನಾಳೆ ಆಗತ್ತೆ, ಇನ್ನೊಂದಷ್ಟು ಸಹ ಕಾದು ನೋಡೋಣ ಅಂತ ಅನಾವಶ್ಯಕವಾಗಿ ಸಂತಾನದ ವಿಷಯದಲ್ಲಿ ಕಾಲಹರಣ ಮಾಡ್ತಿದ್ದಾರೆ. ಹೀಗೆ ಮಾಡೋದು ಎಷ್ಟು ಸರಿ? ಸರಿ ಅಲ್ಲ ಅಂದ್ರೆ ಅದಕ್ಕೆ ಪರಿಹಾರಗಳೇನು? ಈ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋಣ Dr.Latha ಅವ್ರ ಜೊತೆ. ಇನ್ಫರ್ಟಿಲಿಟಿ ಅಂತ ಸಮಸ್ಯೆ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Latha, a consultant obstetrician and gynaecologist, fertility specialist, director at Yogananda Swastha fertility center, Padmanabha Nagar. Madam ನಮಸ್ತೆ, ಕಾರ್ಯಕ್ರಮಕ್ಕೆ ನಿಮಗೆ ಸುಸ್ವಾಗತ.
ನಮಸ್ಕಾರ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ ಮೇಡಮ್.
ನಿಮಗೂ ಹೊಸ ವರ್ಷದ ಶುಭಾಶಯಗಳು.
ಡಾಕ್ಟರ್, ಈಗಿನ ಜನ್ರೇಷನ್ನಲ್ಲಿ ಮಕ್ಕಳಾಗದೇ ಇರೋ ಸಮಸ್ಯೆ ಸಾಕಷ್ಟು ಜನಗಳಲ್ಲಿ ಕಾಡ್ತಾ ಇದೆ. ಮದುವೆಯಾಗಿ ಎಷ್ಟೋ ವರ್ಷಗಳಾದರೂ ಮಕ್ಕಳು ಆಗೇ ಇರೋದಿಲ್ಲ. ಈ ಸಮಸ್ಯೆ ನಮ್ಮಲ್ಲಿ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ಅಥವಾ ಈ ಇನ್ಫರ್ಟಿಲಿಟಿ, ಬಂಜೆತನ ಅಂದ್ರೆ ಏನ್ ಡಾಕ್ಟರ್?
ಇನ್ಫರ್ಟಿಲಿಟಿ ಅಂದರೆ ದಂಪತಿಗಳು ಒಂದು ವರ್ಷ ಪೂರ್ತಿ ಟ್ರೈ ಮಾಡಿ ಅವರು ಜೊತೆಲಿದ್ದು ಮಗುಗೆ ಬೇಕು ಅಂತ ಟ್ರೈ ಮಾಡಿದ್ರೂ ಪ್ರೆಗ್ನೆನ್ಸಿ ಆಗದೇ ಇದ್ದರೆ ಅದನ್ನು ಬಂಜೆತನ ಅಂತ ಕರಿತೀವಿ. ಆದರೆ ಇದರಲ್ಲಿ ಬೇರೆ ಬೇರೆ ಡೆಫಿನೇಷನ್ಸ್ ಇದೆ. ಕೆಲವ್ರಿಗೆ ಈಗ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವ್ರು ಏಜು ಕಡಿಮೆ ಇದ್ದರೆ ಒಂದು ವರ್ಷ ಪೂರ್ತಿ ಟ್ರೈ ಮಾಡಿನೂ ಆಗದೇ ಇದ್ದರೆ ಅದನ್ನು ಬಂಜೆತನ ಅಂತೀವಿ. ಆದರೆ ಕೆಲವರು ಈಗ ಲೇಟ್ ಮ್ಯಾರೇಜ್ ಆಗಿರುತ್ತೆ, ಮೂವತ್ತೈದು ವರ್ಷ ಆಗೋಗಿರುತ್ತೆ, ಅಂಥವ್ರಿಗೆ ಆರು ತಿಂಗಳು ಟ್ರೈ ಮಾಡಿನೂ ಆಗಿಲ್ಲ ಅಂದರೆ ಬರಬೇಕು, ಅಂದರೆ ಇನ್ಫರ್ಟಿಲಿಟಿ ಅಂತ ಕರಿತೀವಿ, ಬಂಜೆತನ ಅಂತ. ಸೊ ಅಂಥವರು ಟ್ರೀಟ್ಮೆಂಟ್ ಅಥವಾ ಚೆಕ್ ಮಾಡಿಸ್ಕೊಳ್ಳೋದಕ್ಕೆ ಡಾಕ್ಟ್ರ್ ಹತ್ರ ಹೋಗಬೇಕು.
One in six people has infertility issues world wide ಅಂತಾರೆ. ಈ ಸಮಸ್ಯೆ ಜನರನ್ನ ಇಷ್ಟರ ಮಟ್ಟಿಗೆ ಕಾಡ್ಲಿಕ್ಕೆ ಏನೆಲ್ಲ ಕಾರಣಗಳಿರ್ಬೋದು ಮೇಡಮ್?
ಹಾಂ, ಇವಾಗಿನ ಜನ್ರೇಷನಲ್ಲಿ ಫಸ್ಟು ಇಂಪಾರ್ಟೆಂಟ್ ಇನ್ಫರ್ಟಿಲಿಟಿ ಕಾರಣ ಅಂತಂದರೆ ಏಜ್. ಮದುವೆ ಆಗೋ ಏಜೇ ಇವಾಗ ಲೇಟ್ ಆಗ್ತಾ ಇದೆ. ಮುಂಚೆ ಎಲ್ಲ ಒಂದು ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ ಈ ಥರ ಎಲ್ಲ ಮದುವೆ ಆಗ್ತಾಯಿದ್ರು. ಆದರೆ ರೀಪ್ರೊಡಕ್ಟಿವ್ ಏಜೇ ಬೆಸ್ಟು ಪ್ರೆಗ್ನೆನ್ಸಿ ಆಗೋದಕ್ಕೆ twenty five to thirty years ಒಳಗೆ. ಸೊ ಈಗಿನ ಜನ್ರೇಷನ್ನು ಇಪ್ಪತ್ತು ವರ್ಷಕ್ಕೆ ಯಾರು ಮದುವೆನೇ ಆಗಲ್ಲ, ಮೂವತ್ತು ಮೂವತ್ತೈದು ವರ್ಷಕ್ಕೆ they think it they are very young. So ಇದೇ ಏಜೇ ಫಸ್ಟು ಮೇನ್ ಕಾರಣ. ಏಕೆಂದರೆ ಎಷ್ಟೋ ಜನ ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷಕ್ಕೂ ಮದುವೆ ಆಗೋರು ಇದ್ದಾರೆ.
ಕೆರಿಯರು ಇಲ್ಲ ಮದುವೆ ಆಗಿದ್ರೂ ಮಗು ಬೇಡ, ಇವಾಗ ಬೇಡ, ಮನೆ ಮಾಡ್ತೀವಿ, ಇದೆಲ್ಲ ಸೆಟಲ್ ಮಾಡೋದ್ರಿಂದ ಅವ್ರು ಪ್ರಯತ್ನ ಮಾಡೋವರೆಗೆ ಅವ್ರ ಹೆಂಗಸರಲ್ಲಿ ಏಜ್ ಅದು ಎಗ್ ಎಲ್ಲ ಕಡಿಮೆ ಆಗಿಬಿಡುತ್ತೆ.
ಮ್ಯಾಮ್, ಇದಲ್ಲದೆ ಲೈಫ್ ಸ್ಟೈಲ್ ಕೂಡ ಅಫೆಕ್ಟ್ ಆಗುತ್ತಾ ಫರ್ಟಿಲಿಟಿಯಲ್ಲಿ?
ಹೌದು, ಡೆಫಿನೆಟಾಗಿ ಅಫೆಕ್ಟ್ ಆಗುತ್ತೆ. ಇವಾಗಿಂದು ಎಲ್ಲ ಫಾಸ್ಟ್ ಜನರೇಷನ್ನು ಎಲ್ಲ ಫಾಸ್ಟಾಗಿ ಆಗಬೇಕು. So fast foods are very common, junk food are common. ಮತ್ತು ಪ್ರೋಸೆಸ್ಡ್ ಪ್ಯಾಕ್ಡ್ ಫುಡ್ಸಲ್ಲಿ ಊಟ ಮಾಡೋದು, ತೊಗೊಳ್ಳೋದು, ಮತ್ತು ಸ್ವಿಗ್ಗಿ, ಝೊಮ್ಯಾಟೊ ಈ ಥರ ಆರ್ಡ್ರ್ ಮಾಡಿ they have food. ಹಾಗಾಗಿ ಒಬೆಸಿಟಿ ತುಂಬ ಕಾಮನ್ನು. ಆ್ಯಂಡ್ ಸ್ಮೋಕಿಂಗ್, ಆಲ್ಕೋಹಾಲ್, ಹುಡುಗಿರಲ್ಲಿ ಈಗ smoking is quite common. All ಇದೆಲ್ಲ ಕಾರಣಗಳಿಂದ infertility is on the rise. ಮತ್ತು ಕೆಲವು ಕಾಯಿಲೆಗಳು, ಆಮೇಲೆ ಊಟ ತಿಂಡಿನಲ್ಲಿ ಬಹಳಷ್ಟು ಪೆಸ್ಟಿಸೈಡ್ಸು, ಕೆಮಿಕಲ್ಸು, ಇದೆಲ್ಲ ಒಂದು ರೀತಿಯಲ್ಲಿ ಕಾರಣಗಳು ನಮ್ಮ ಲೈಫ್ ಸ್ಟೈಲಿಂದಾಗಿ ಇನ್ಫರ್ಟಿಲಿಟಿ ಒಂದು ಸ್ವಲ್ಪ ಜಾಸ್ತಿ ಆಗಿದೆ.
ಹ್ಮ್ ಮೇಡಮ್, ಇಂಥ ಸಮಸ್ಯೆ ಇರೋರಿಗೆ ಒಂದಷ್ಟು ಗೊಂದಲಗಳಿರುತ್ತೆ. ತಾವೇ ಆಲ್ರೆಡಿ ಸ್ಟ್ರೆಸ್ಸಲ್ಲಿ ಇರ್ತಾರೆ ಮತ್ತು ಒಂದಷ್ಟು ಡೌಟ್ಸು, ಅದೆಲ್ಲದಕ್ಕೂ ಒಂದಷ್ಟು ಸಜೆಷನ್ಗಳು ಬೇಕಾಗಿರುತ್ತೆ. ಎಷ್ಟೋ ಸತಿ ಏನಾಗುತ್ತೆ, ನಮ್ಮಲ್ಲಿರೋ ಸಮಸ್ಯೆಗೆ ಎಲ್ಲಿ ಸಲಹೆ ತಗೊಳ್ಬೇಕು ಅನ್ನೋದೇ ಒಂದು ಪ್ರಶ್ನೆ ಆಗ್ಬಿಟ್ಟಿರುತ್ತೆ. ಈ ರೀತಿ ಸಮಸ್ಯೆ ಇದ್ದಾಗ ನಾವು ಯಾರನ್ನ ಅಥವಾ ಯಾವ ರೀತಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು?
ಈ ಥರ ಸಮಸ್ಯೆ ಇದ್ದ ದಂಪತಿಗಳು ಫಸ್ಟು ಇಬ್ಬರೂ ಒಟ್ಟಿಗೆ ಹೋಗಿ, ಇದು ಈ ಫೀಲ್ಡಲ್ಲಿ ಯಾರು ಎಕ್ಸ್ಪರ್ಟೀಸ್ ಇರ್ತಾರೆ, ಅಂದರೆ ಆಬ್ಸ್ಟೆಟ್ರಿಕ್ ಗೈನೆಕ್ ಮಾಡಿರೋ ಯಾವುದೇ ಡಾಕ್ಟ್ರ್ ಆದರೂ ಪರವಾಗಿಲ್ಲ, ಅವರಲ್ಲೇ ತೋರಿಸೋದು ಒಳ್ಳೆಯದು. ಸಾಕಷ್ಟು ಇದರಲ್ಲಿ ಎಕ್ಸ್ಪರ್ಟ್ ಇಲ್ಲದೆ ಇರೋರ ಹತ್ರ ಬೇರೆ ಕಡೆ ಹೋಗಿ ಎಷ್ಟೋ ಜನ ಸಮಯ, ಟೈಮು, ಅವ್ರ ದುಡ್ಡು ಎಲ್ಲನೂ ವೇಸ್ಟ್ ಮಾಡಿಕೊಂಡು ಸಾಕಷ್ಟು ಲೇಟ್ ಮಾಡಿಕೊಂಡು ಮಾನಸಿಕವಾಗೂ ನೋವನ್ನು ಅನುಭವಿಸ್ತಾ ಇರ್ತಾರೆ. ಸೊ ಈ ಫೀಲ್ಡಲ್ಲಿ ಯಾರು ಎಕ್ಸ್ಪರ್ಟ್ ಇರ್ತಾರೆ, ಅವ್ರದ್ದು ಅವ್ರು ಹೇಗೆ, ಅವ್ರು ಏನು ಓದಿದ್ದಾರೆ, ಏನು ಮಾಡಿದ್ದಾರೆ, ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಹೋಗೋದು ತುಂಬ ಇಂಪಾರ್ಟೆಂಟ್.
ಖಂಡಿತ ಮೇಡಮ್, ಒಬ್ಬ ಸ್ಪೆಷಲಿಸ್ಟ್ನ ನೋಡಿ ಅದಕ್ಕೆ ತಕ್ಕಂಥ ಟ್ರೀಟ್ಮೆಂಟ್ನ ನಾವು ತಗೊಂಡಾಗ ಮಾತ್ರ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗೋಕ್ ಸಾಧ್ಯ. ಯಾವುದೋ ಸಮಸ್ಯೆ ಇಟ್ಕೊಂಡು ಇನ್ನೆಲ್ಲೋ ಪರಿಹಾರ ಹುಡುಕೋದು ಕೂಡ ಅಷ್ಟು ಸರಿ ಅನ್ಸಲ್ಲ.
ಕರೆಕ್ಟ್, ಹೌದು.
ಸರಿ, ನಿಮ್ಮಂಥ ಎಕ್ಸ್ಪರ್ಟ್ಸ್ನ ಭೇಟಿ ಆದ್ಮೇಲೆ ಏನೆಲ್ಲ ಡಯಾಗ್ನೋಸ್ ಅಥವಾ ಟೆಸ್ಟ್ಗಳು ಮಾಡ್ತೀರಾ? ಹೆಂಗಸರಲ್ಲಾದ್ರೆ ಏನೆಲ್ಲ ಟೆಸ್ಟ್ ಇರುತ್ತೆ ಮೇಡಮ್?
ಹಾಂ, ಒಂದು ಸತಿ ಬಂದಾಗ, ಫಸ್ಟ್ ಬಂದಾಗ ದಂಪತಿಗಳು ಇಬ್ಬರು ಬರಬೇಕು ಎಕ್ಸ್ಪರ್ಟ್ ಡಾಕ್ಟರ್ನ ನೋಡೋಕೆ ಬಂದಾಗ. ಯಾಕೆಂತಂದರೆ ಮೂವತ್ತು ಪರ್ಸೆಂಟು ಗಂಡಸರಲ್ಲಿ ಕಾರಣ ಇದ್ದರೆ ಇನ್ನೊಂದು ಮೂವತ್ತು ಪರ್ಸೆಂಟ್ ಹೆಂಗಸರಲ್ಲಿ ಕಾರಣ ಇರುತ್ತೆ. ಇನ್ನೊಂದು ಮೂವತ್ತು ಪರ್ಸೆಂಟು ಇಬ್ಬರಲ್ಲೂ ಏನೂ ಸಮಸ್ಯೆ ಇರಲ್ಲ, ಏನನ್ನ ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ ಅಂತ ಕರಿತೀವಿ. ಹಾಗಾಗಿ ಈ ಟೆಸ್ಟ್ಗಳಿಗೆ ಇಬ್ಬರು ಬಂದು ಅದನ್ನು ಅರ್ಥ ಮಾಡ್ಕೋಬೇಕು. ಇವ್ರದ್ದು ತಪ್ಪು, ಇವ್ರದ್ದು ತೊಂದರೆ ಇದೆ, ಅವ್ರದ್ದು ತೊಂದರೆ ಇದೆ ಅಂತ ದೂಷಣೆ ಮಾಡ್ತಾ ಕೂತ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ.
Correct ma'am.
ಹೆಂಗಸರಲ್ಲಿ ಮೇಯ್ನಾಗಿ ಟೆಸ್ಟ್ಗಳಿರುತ್ತೆ. ಯಾಕೆಂದರೆ ಅವರಲ್ಲೇ ಪ್ರೆಗ್ನೆನ್ಸಿ ಎಗ್ ಪ್ರೊಡ್ಯೂಸ್ ಆಗೋದು ಮತ್ತು ಅವರಲ್ಲೇ ಮಗು ನಾಳೆ ದಿನ ಒಂಬತ್ತು ತಿಂಗಳು ಬೆಳೆಯೋದು. ಹಾಗಾಗಿ ಹೆಂಗಸರಲ್ಲಿ ಸ್ವಲ್ಪ ಟೆಸ್ಟ್ಗಳು ಜಾಸ್ತಿ ಇರುತ್ತೆ. ಸೊ ಸಾಮಾನ್ಯವಾಗಿ ಅವ್ರು ಬಂದಾಗ ನಾವು ಯೂಶಲಿ ಎರಡನೇ ದಿನ ಮೂರನೇ ದಿನ ಅವರ ಮುಟ್ಟಾದ ಎರಡನೇ ದಿನ ಮೂರನೇ ದಿನ ಬರೋಕ್ಕೆ ಹೇಳ್ತೀವಿ. ಆವಾಗ ಕೆಲವು ಬೇಸಿಕ್ ಫಸ್ಟ್ ಮಾಡೋದು ಒಂದು ಸ್ಕ್ಯಾನ್ ಮಾಡಿ ನೋಡ್ತೀವಿ, ಅವ್ರ ಗರ್ಭಕೋಶ ಹೇಗಿದೆ, ಅದರಲ್ಲೇನಾದರೂ ಗೆಡ್ಡೆಗಳೇನಾದರೂ ಇದೆಯಾ, ಅವ್ರಿಗೆ ಸಾಕಷ್ಟು ಮೊಟ್ಟೆಗಳಿದೆಯಾ ಓವರೀಸಲ್ಲಿ, ಮತ್ತು ಬೇರೆ ಏನಾದರೂ ಕಾರಣಗಳಿದೆಯಾ ಅಂತ ಟೆಸ್ಟ್ ಮಾಡ್ತೀವಿ. That is the ಮೊದಲನೇ ಟೆಸ್ಟ್, ಸ್ಕ್ಯಾನ್ ಇಂಪಾರ್ಟೆಂಟು. ಅದು ಬಿಟ್ಟರೆ ನೆಕ್ಸ್ಟು ಕೆಲವು ಹಾರ್ಮೋನ್ ಟೆಸ್ಟ್ಗಳು ಮಾಡ್ತೀವಿ. ಕೆಲವ್ರಿಗೆ ಥೈರಾಯ್ಡ್ ಇರುತ್ತೆ, ಇನ್ನು ಕೆಲವು ಪ್ರೊಲ್ಯಾಕ್ಟಿನ್ ಅಂತ ಇರುತ್ತೆ, ಆ ಥರದ್ದು ಏನಾದರೂ ವ್ಯತ್ಯಾಸ ಇದೆಯಾ. ಕೆಲವರು ಈಗ ತುಂಬ ಕೇಳಿರ್ತೀರ ಪಾಲಿಸಿಸ್ಟಿಕ್ ಓವರೀಸ್ ಅಂತ, ಅವ್ರಿಗೆ ಇರ್ರೆಗ್ಯುಲರ್ ಸೈಕಲ್ಸ್ ಇರುತ್ತೆ, ಆ ಥರದ್ದು ಏನಾದರೂ ಇದೆಯಾ, ಅವ್ರು ದೈಹಿಕವಾಗಿ ಒಂದು ಫಿಸಿಕಲ್ ಟೆಸ್ಟ್ ಸಹ ಮಾಡಿರ್ತೀವಿ.
ಹೌದು,
ಸೊ ಇದೆಲ್ಲ ಪರೀಕ್ಷೆಗಳಾದ ನಂತರ ನಾವು ಈ ಹೆಂಗಸರಲ್ಲಿ ತೊಂದರೆ ಇದೆಯಾ ಇಲ್ವಾ ಅಂತ ಹೇಳ್ತೀವಿ.
ಗಂಡಸರಲ್ಲೂ ಕೂಡ ಇದೇ ರೀತಿಯಾಗಿ ಟೆಸ್ಟ್ಗಳಿರತ್ತಾ ಮೇಡಮ್?
ಹಾಂ, ಸಾಮಾನ್ಯ ಗಂಡಸರಲ್ಲಿ ಇಷ್ಟು ಟೆಸ್ಟ್ ಇರಲ್ಲ, ಅವ್ರಿಗೆ ಒಂದು ವೀರ್ಯಾಣು ಟೆಸ್ಟ್ ಒಂದೇ ಮೇಯ್ನ್ ಇಂಪಾರ್ಟೆಂಟು. ಅದರಲ್ಲಿ ಏನು ತೊಂದರೆ ಇಲ್ಲ ಅಂತ ಬಂದರೆ ಮತ್ತು ಮೇಲ್ನೋಟಕ್ಕೆ ಕೆಲವು ಸಾಮಾನ್ಯ ಟೆಸ್ಟು ಅಂದರೆ ಅವ್ರಿಗೆ ಏನಾದ್ರು ಶುಗರ್ ಇದೆಯಾ, ಬಿ ಪಿ ಇದೆಯಾ, ಬೇರೆ ಆ ಥರದ್ದು ಕೆಲವು ಹಾ ಥೈರಾಯ್ಡ್ ಇದೆಯಾ, ಆ ಥರದ್ದು ಹಾರ್ಮೋನ್ ಟೆಸ್ಟ್ಗಳು ಬಿಟ್ಟರೆ ವೀರ್ಯಾಣು ಟೆಸ್ಟ್ ಒಂದೇ ಮೇಯ್ನು.
ಹ್ಮ್
ಅದರಲ್ಲಿ ಏನೂ ತೊಂದರೆ ಇಲ್ಲ ಅಂತ ಬಂದರೆ ಗಂಡಸರಲ್ಲಿ ಜಾಸ್ತಿ ಟೆಸ್ಟ್ಗಳಿರಲ್ಲ. ಅದರಲ್ಲಿ ಏನಾದರೂ ತೊಂದರೆ ಬಂತು ಅಂತಂದರೆ ಮುಂದಕ್ಕೂ ಟೆಸ್ಟ್ಗಳಿರುತ್ತೆ.
ಇದಲ್ಲದೆ ಬೇರೆ ಏನೇನು ಅಡ್ವಾನ್ಸ್ ಟೆಸ್ಟ್ಗಳಿರಬಹುದು ಮೇಡಮ್ ಸಮಸ್ಯೆನ ತಿಳ್ಕೊಳ್ಳೋದಕ್ಕೆ?
ಹಾಂ, ಈಗ ಅಡ್ವಾನ್ಸ್ ಟೆಸ್ಟ್ ಅಂತಂದರೆ ಈ ಹೆಂಗಸರಲ್ಲಿ ನಾನು ಹೇಳಿದ ಹಾಗೆ ಹಾರ್ಮೋನ್ ಟೆಸ್ಟು ಇದೆಲ್ಲ ಮಾಡಾದಮೇಲೆ ಕೆಲವು ಸತಿ ನಮಗೆ ಟ್ಯೂಬ್ ಏನೂ ಕಾಣಲ್ಲ, ಬಟ್ ಪ್ರೆಗ್ನೆನ್ಸಿ ಆಗೋದು ಎಲ್ರಿಗೂ ಟ್ಯೂಬಲ್ಲಿ. ಸೊ ಹೆಚ್ ಎಸ್ ಜಿ ಅಂತ ಒಂದು ಟೆಸ್ಟ್ ಮಾಡ್ತೀವಿ. ಒಂದು ಕೆಲ್ ಕೆಳಗಡೆಯಿಂದ ಒಂದು ಡೈ ಹಾಕಿ ಗರ್ಭಕೋಶದಲ್ಲಿ ಅದು ಟ್ಯೂಬ್ ಓಪನ್ ಇದೆಯಾ ಅಂತ ಮಾಡ್ತೀವಿ. ಅಕಸ್ಮಾತ್ ಇದರಲ್ಲಿ ಚೆನ್ನಾಗಿಲ್ಲ ಅಂತ ಬಂದರೆ ಲ್ಯಾಪ್ರೋಸ್ಕೋಪಿ ಅಂತ ಒಂದು ಟೆಸ್ಟ್, ಒಂದು ದುರ್ಬಿನ್ ಹಾಕಿ ಹೊಟ್ಟೆ ಒಳಗೆ ನೋಡೋದು, ಗರ್ಭಕೋಶ ಹೇಗಿದೆ, ಟ್ಯೂಬ್ಸ್ ಹೇಗಿದೆ, ಬೇರೆ ಏನಾದರೂ ಕಾರಣ ಇದೆಯಾ, ಪ್ರೆಗ್ನೆನ್ಸಿ ಯಾಕೆ ಆಗ್ತಾ ಇಲ್ಲ ಅನ್ನೋದು. ಮತ್ತು ಹಿಸ್ಟ್ರೋಸ್ಕೋಪಿ ಅಂತ ಗರ್ಭಕೋಶದೊಳಗೆ ಒಂದು ಲೈಟ್ ಹಾಕಿ ನೋಡ್ತೀವಿ. ಇವೆಲ್ಲ ಅಡ್ವಾನ್ಸ್ ಟೆಸ್ಟ್, ಏನು ಏನಕ್ಕೆ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ. ಈ ನಾರ್ಮಲ್ ಟೆಸ್ಟ್ಗಳಲ್ಲಿ ನಮಗೆ ಸೊಲ್ಯೂಷನ್ ಸಿಕ್ಕದೇ ಇದ್ದರೆ ಈ ಅಡ್ವಾನ್ಸ್ ಟೆಸ್ಟು ಮಾಡ್ತೀವಿ. ಮತ್ತು ಈ ಲ್ಯಾಪ್ರೋಸ್ಕೋಪಿನಲ್ಲಿ ಟೆಸ್ಟ್ ಮಾಡೋದಲ್ಲದೆ ಕೆಲವು ಟ್ರೀಟ್ಮೆಂಟ್ ಪಾರ್ಟನ್ನು ಮಾಡ್ಬೋದು. ಈಗ ಕೆಲವ್ರಿಗೆ ಎಂಡೋಮೆಟ್ರಿಯೋಸಿಸ್ ಅಂತ ಇರುತ್ತೆ, ಅಂಥವ್ರಿಗೆ ಆ ಟ್ರೀಟ್ಮೆಂಟ್ ಸಹ ಅದೇ ಇದರಲ್ಲೇ ಸಿಟ್ಟಿಂಗಲ್ಲೇ ಲ್ಯಾಪ್ರೋಸ್ಕೋಪಿನಲ್ಲೇ ಟ್ರೀಟ್ ಮಾಡ್ಬೋದು. ಸೊ that ಅವ್ರ ಪ್ರೆಗ್ನೆನ್ಸಿಗೆ ಹೆಲ್ಪ್ ಆಗುತ್ತೆ.
ಡಯಾಗ್ನೋಸ್ ಆಗಿದ ಕೂಡ್ಲೇನೆ ಟ್ರೀಟ್ಮೆಂಟ್ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ಬಿಡ್ತೀರಾ ಅಥವಾ ವೇಟ್ ಮಾಡ್ಬೇಕಾಗತ್ತಾ?
ಇಲ್ಲ, ಡಯಾಗ್ನೋಸು ಏನು ಏನಾಗಿದೆ ಡಯಾಗ್ನೋಸಿಸ್ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಕೆಲವು ಕಪಲ್ಲು, ಕೆಲವು ದಂಪತಿಗಳು ಇನ್ನೂ ಚಿಕ್ಕ ವಯಸ್ಸಿರ್ತಾರೆ, ಮೇಲ್ನೋಟಕ್ಕೆ ಎಲ್ಲ ಟೆಸ್ಟು ಅಂದರೆ ಗಂಡಸರದ್ದು ವೀರ್ಯಾಣು ಟೆಸ್ಟ್ ಆಗಲಿ, ಹೆಂಡತಿದು ಸ್ಕ್ಯಾನಿಂಗು, ಬೇರೆ ಎಲ್ಲ ಹಾರ್ಮೋನ್ ಟೆಸ್ಟು, ಈ ಥರದ್ದು ಎಲ್ಲ ನಾರ್ಮಲ್ ಇದ್ದು ಅವ್ರ ಮದುವೆ ಆಗಿ ಭಾಳ ದಿನ ಆಗಿರಲ್ಲ, ಒಂದು ವರ್ಷನೋ ಹತ್ತು ತಿಂಗಳು ಈ ಥರ ಆಗಿರೋರು ಈಗ ತುಂಬ ಅವೇರ್ನೆಸ್ ಇರೋದ್ರಿಂದ ಬೇಗ ಬಂದಿರ್ತಾರೆ. ಅಂಥವ್ರಿಗೆಲ್ಲ ಇನ್ನೂ ಇನ್ನೂ ಒಂದು ಸ್ವಲ್ಪ ದಿನ ಟ್ರೈ ಮಾಡ್ಬೋದು, ಸಾಕಷ್ಟು ಮೊಟ್ಟೆ ಅವರಲ್ಲಿ ಇದೆ, ಬೇರೆ ಏನೂ ತೊಂದರೆ ಕಾಣ್ತಾ ಇಲ್ಲ ಅಂದರೆ ಅವ್ರಿಗೆ ಇನ್ನೊಂದು ಆರು ತಿಂಗಳು ಒಂದು ವರ್ಷ ಟ್ರೈ ಮಾಡಿ ಆಮೇಲೆ ಟ್ರೀಟ್ಮೆಂಟಿಗೆ ಬನ್ನಿ ಅಂತ ಕಳಿಸ್ತೀವಿ. ಅದೇ ಕೆಲವರಲ್ಲಿ ಹಾರ್ಮೋನ್ ಟೆಸ್ಟ್ ಏನಾದರೂ ತೊಂದರೆ ಇದ್ದರೆ ವೈಫಲ್ಲಿ, ಅಥವಾ ಅವ್ರಿಗೆ ಮೊಟ್ಟೆನೇ ಪ್ರೊಡ್ಯೂಸ್ ಆಗ್ತಾ ಇಲ್ಲ ಅನ್ಸಿದ್ರೆ, ಅಥವಾ ನಮ್ಮ ಸ್ಕ್ಯಾನಿಂಗಲ್ಲಿ ಅವ್ರಿಗೆ ಎಂಡೋಮೆಟ್ರಿಯೋಸಿಸ್ ಆ ಥರದ್ದು ಏನಾದರೂ ತೊಂದರೆ ಇದ್ದರೆ ಸ್ಟಾರ್ಟಿಂಗಲ್ಲೇ ಅವ್ರಿಗೆ ಟ್ರೀಟ್ಮೆಂಟ್ ಬೇಕು, ಅವರು ಫರ್ದರ್ ಟೆಸ್ಟ್ಗಾಗಲಿ ಟ್ರೀಟ್ಮೆಂಟ್ಗಾಗಲಿ ಬನ್ನಿ ಅಂತ ಕರಿತೀವಿ. ಇಲ್ಲ ಗಂಡಸರಲ್ಲಿ ಏನಾದರೂ ವೀರ್ಯಾಣು ಪರೀಕ್ಷೆಗಳಲ್ಲಿ ಏನಾದರೂ ತೊಂದರೆ ಕಂಡ್ರೆ ಮುಂದೆ ಟೆಸ್ಟು ಅವ್ರಿಗೆ ಟ್ರೀಟ್ಮೆಂಟ್ ಬೇಕಾಗತ್ತೆ ಅಂತ ಹೇಳ್ತೀವಿ. ಇದೇನು ಇಲ್ಲದೆ ಸಮಸ್ಯೆ ಇಲ್ಲದೆ ಇದ್ದವ್ರಿಗೆ ಇನ್ನೊಂದು ಸ್ವಲ್ಪ ದಿನ ಅವರೇ ಟ್ರೈ ಮಾಡಿ ಅಂತ ಹೇಳ್ತೀವಿ.
ಓಕೆ, ವೆಲ್, ಈಗ ನಾವು ಎಷ್ಟು ಅಡ್ವರ್ಟೈಸ್ಮೆಂಟ್ಗಳಲ್ಲಿ ನೋಡ್ತಾ ಇದ್ದೀವಿ, I V ಸಂತಾನ ಸಮಸ್ಯೆ ಇದೆ ಅಂದಾಗ I V F ಸಹಾಯ ತಗೊಳ್ಳಿ, ಅದ್ರ ಮೂಲಕವಾಗಿ ಮಗು ಪಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಒಂದ್ಸರಿ ಇನ್ಫರ್ಟೈಲ್ ಅಂತ ಡಯಾಗ್ನೋಸ್ ಆದಮೇಲೆ I V ಎಫ್ನ ಆಯ್ಕೆ ಮಾಡೋದು ಒಂದೇ ಪರಿಹಾರನಾ ಅಥವಾ ಇದಲ್ಲದೆ ಬೇರೆ ಟ್ರೀಟ್ಮೆಂಟ್ ಪ್ಲಾನ್ಸ್ ಇದೆಯಾ ಮೇಡಮ್?
ಇಲ್ಲ, ಇನ್ಫರ್ಟೈಲ್ ಅಂತ ಡಯಾಗ್ನೋಸ್ ಆದ್ರೂ ಏನು ಕಾರಣ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಎಲ್ಲರಿಗೂ I V F ಬೇಕಾಗಲ್ಲ. ಕೆಲವ್ರಿಗೆ ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಥೈರಾಯ್ಡ್ ಸಮಸ್ಯೆನ ಕರೆಕ್ಟ್ ಮಾಡಿದ್ರೆ ದೇ ಅವರು ಪ್ರೆಗ್ನೆನ್ಸಿ ಆಗ್ಬೋದು. ಇನ್ನು ಕೆಲವ್ರಿಗೆ ಇದು ಟ್ಯೂಬ್ ಏನೋ ಬ್ಲಾಕ್ ಇರುತ್ತೆ ಅಥವಾ ಎಂಡೋಮೆಟ್ರಿಯೋಸಿಸ್ ಅನ್ನೋದಿರುತ್ತೆ. ಆವಾಗ ಲ್ಯಾಪ್ರೋಸ್ಕೋಪಿ ಮೂಲಕ ಅದನ್ನು ನಾವು ಸರಿ ಮಾಡಿದ್ರೆ ಕೆಲವು ಸತಿ ಅದು ಅವರು ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಕೆಲವ್ರಿಗೆ ಸಿಂಪಲ್ ಟ್ರೀಟ್ಮೆಂಟು ಅಂತಂದರೆ ಮೊಟ್ಟೆ ಬರ್ತಾ ಇದೆಯಾ ಇಲ್ವಾ ಅಂತ ಒಂದು ಸ್ಕ್ಯಾನಿಂಗ್ ಮಾಡಿ ಅದರಲ್ಲಿ ಮೊಟ್ಟೆ ಸರಿಯಾದ ಟೈಮ್ ಬಂದಾಗ ಅವ್ರಿಗೆ ಜೊತೆಲಿರೋದಕ್ಕೆ ಹೇಳ್ತೀವಿ. ಇಷ್ಟು ಸಿಂಪಲ್ ಟ್ರೀಟ್ಮೆಂಟಲ್ಲೇ ಕೆಲವರು ಒಂದು ಪ್ರೆಗ್ನೆಂಟ್ ಆಗ್ತಾರೆ. ಇದು ನಡೀಲಿಲ್ಲ ಅಂತಂದರೆ I U I ಅಂತ ಕರಿತೀವಿ, ಅದು ಒಂದು ಟೆಸ್ಟ್, ಅದೊಂದು ಟ್ರೀಟ್ಮೆಂಟ್ ಇದೆ. ಇದರಲ್ಲೂ ಟ್ರೈ ಮಾಡ್ಬೋದು, ಒಂದು ಎರಡು ಮೂರು ಸೈಕಲ್ ಟ್ರೈ ಮಾಡ್ಬೋದು. ಇದು ಯಾವುದು ಆಗಲಿಲ್ಲ ಅಂತಂದರೆ ಮಾತ್ರ I V F ಹೇಳ್ತೀನಿ. ಇನ್ನು ಕೆಲವು ಪೇಷಂಟ್ಸಲ್ಲಿ ಅವ್ರಿಗೆ ನೇರವಾಗಿ ತುಂಬಾ ತೊಂದರೆ ಇರುತ್ತೆ, ಭಾಳಷ್ಟು ಅಡ್ವಾನ್ಸ್ ಡಿಸೀಸ್ ಇರುತ್ತೆ, ಎಂಡೋಮೆಟ್ರಿಯೋಸಿಸ್ ಇರ್ಬೋದು, ಅಥವಾ ಹಸ್ಬೆಂಡಲ್ಲಿ ವೀರ್ಯಾಣು ತೊಂದರೆ ಇರ್ಬೋದು, ಇಲ್ಲ ಟ್ಯೂಬ್ಗಳು ಬ್ಲಾಕ್ ಇರ್ಬೋದು. ಈ ಥರದವ್ರಿಗೆ ನೇರವಾಗಿ I V F A ಮಾಡಬೇಕಾಗಿ ಬರುತ್ತೆ. ಬೇರೆದ್ರಲ್ಲಿ ಅವ್ರಿಗೆ ಪ್ರೆಗ್ನೆನ್ಸಿ ಚಾನ್ಸ್ ತುಂಬ ಕಡಿಮೆ ಇರುತ್ತೆ, ಅಂಥವ್ರಿಗೆ ಮಾತ್ರ ನೇರವಾಗಿ I V F ಹೇಳ್ತೀವಿ. ಇನ್ನು ಬೇರೆಯವ್ರಿಗೆ ನೆಸೆಸಿಟಿ ಇಲ್ಲ.
ಈ ಎಲ್ಲ ಟ್ರೀಟ್ಮೆಂಟ್ ಪ್ಲಾನ್ಸ್ ಈಗ ಹೇಳಿದ್ರಲ್ಲ ಮ್ಯಾಮ್, ಅಂದರೆ ನಿಮ್ಮಲ್ಲಿ ಯೋಗಾನಂದ ಸ್ವಸ್ಥ ಫರ್ಟಿಲಿಟಿ ಸೆಂಟರ್ನಲ್ಲಿ ಈ ಎಲ್ಲ ಟ್ರೀಟ್ಮೆಂಟ್ಗಳಿಗೆ ಫೆಸಿಲಿಟೀಸ್ ಇದೆಯಾ?
ಹೌದು, ಎಲ್ಲ ಟ್ರೀಟ್ಮೆಂಟ್ ಫೆಸಿಲಿಟೀಸು ಇಲ್ಲೇ ಇದೆ, ಒಂದೇ ಕಡೆ ಒಂದೇ ರೂಫಲ್ಲಿ ಎಲ್ಲ ಆಗುತ್ತೆ.
ಓಕೆ ಮೇಡಮ್, ನಾವು ಈಗ ಇಷ್ಟೊತ್ತು ಮಾತಾಡಿದಂಥ ಈ ಎಲ್ಲ ಟ್ರೀಟ್ಮೆಂಟ್ ಪ್ಲಾನ್ಸು ಎಲ್ಲ ಕಪಲ್ಸಲ್ಲೂ ಇದು ಫಲಿಸುತ್ತಾ, ಎಲ್ರಿಗೂ ಸೂಕ್ತನಾ? ಈ ಸಕ್ಸಸ್ ರೇಟ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಇದೆಯಾ ಮೇಡಮ್?
ಇಲ್ಲ, ಈ ಸಕ್ಸಸ್ ರೇಟು ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಅಂತೂ ಯಾವುದೇ ಟ್ರೀಟ್ಮೆಂಟಲ್ಲೂ ಸಾಧ್ಯ ಇಲ್ಲ. ಈಗ ನಾನು ಹೇಳಿದ ಹಾಗೆ ಕೆಲವೊಂದು ನಾರ್ಮಲ್ ಫಾಲಿಕಲ್ಸ್ ಅಷ್ಟೇ ಬರೋ ಹಾಗೆ ಟ್ರೈ ಮಾಡಿ ಅವ್ರಿಗೆ ನ್ಯಾಚುರಲ್ ಆಗಿ ಟ್ರೈ ಮಾಡೋಕ್ಕೆ ಯಾವುದು ಹೇಳ್ತೀವಿ, ಅದು ಹಂಡ್ರೆಡ್ ಟೆನ್ ಪರ್ಸೆಂಟ್ ಇರುತ್ತೆ. ಈ I U I treatment plan ಏನು ಹೇಳಿದೆ ಅದು ವರ್ಲ್ಡ್ ಓವರ್ ಎಲ್ಲ ಇಡೀ ಪ್ರಪಂಚದಲ್ಲೇ ಒಂದು ಹದಿನೈದರಿಂದ ಹದಿನೆಂಟು ಪರ್ಸೆಂಟ್ ಇರುತ್ತೆ. ಇನ್ the best ಸೆಂಟರ್ಸಲ್ಲಿ ಇಷ್ಟೇ ಇಷ್ಟೇ ಇರೋದು. ಮತ್ತು ಈ I V ಎಫ್ಗೆ ಬಂದರೆ ಒಂದು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಇರುತ್ತೆ. ಕೆಲವು ತಿಂಗಳಲ್ಲಿ ತುಂಬ ಬೆಸ್ಟ್ ಸೆಂಟರ್ಸಲ್ಲಿ ಕೆಲವು ಸತಿ ಅರವತ್ತು ಪರ್ಸೆಂಟ್ ಬರ್ಬೋದು, ಬಟ್ ಕೆಲವು ತಿಂಗಳು ನಲ್ವತ್ತು ಪರ್ಸೆಂಟು ಬರ್ಬೋದು. ಹೀಗಾಗಿ ಆ್ಯಾವ್ರೇಜ್ ಆಗಿ fifty percent I V F success rate ಅಂತ ಹೇಳ್ಬೋದು. ಸೊ ನೂರು ಪರ್ಸೆಂಟು ಎಲ್ಲಿ ಕ್ಲೇಮ್ ಮಾಡ್ತಾರೆ ಅದು ನಿಜ ಅಲ್ಲ.
Exactly madam, there is no way hundred percent efficient engine ಅಂತ ಏನು ಹೇಳ್ತಾರೆ, ಇದೆಲ್ಲ ನಾವೇನು ಮಾಡ್ತೀವಿ ಪ್ರಯತ್ನಗಳಷ್ಟೇನೆ.
ಹೌದು.
ಪೇಷಂಟ್ಗಳು ಕೂಡ ಪಾಸಿಟಿವ್ ಆಗಿರಬೇಕು, ಅವ್ರಿಗೂ ಒಂದು ಪಾಸಿಟಿವ್ ಹೋಪ್ಸ್ ಇರಬೇಕು, ಆಗ ಖಂಡಿತವಾಗಿ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕೇ ಸಿಕ್ಕುತ್ತೆ.
ಹೌದು. ಹೌದು, ಇದೆಲ್ಲ ಮ್ಯಾನ್ ಪ್ರಪೋಸಲ್ ಅಂತ ಏನು ಹೇಳ್ತೀವಿ ಅದೇ ಇದು.
ಕರೆಕ್ಟ್, Exactly ma'am. ಈಗ ಸಾಮಾನ್ಯ ಜನರಲ್ಲಿ ಒಂದಷ್ಟು ಊಹಾಪೋಹಗಳಿರುತ್ತೆ, ತಮ್ಮಲ್ಲೇ ಒಂದಷ್ಟು ವಿಷಯಗಳ ಬಗ್ಗೆ ತಳಮಳಗಳಿರುತ್ತೆ, ಎಲ್ಲರಿಗೂ ಆ ವಿಷಯಗಳ ಬಗ್ಗೆ ಕ್ಲಾರಿಟಿ ಕೂಡ ಬೇಕಾಗಿರುತ್ತೆ. ಈ ರೀತಿಯಾದಂಥ ಒಂದಷ್ಟು ಪ್ರಶ್ನೆಗಳನ್ನ ನಾನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಮೇಡಮ್.
ಆಯಿತು, ಕೇಳಿ.
Does fert does planning affect fertility?
ಹೌದು, ಪ್ಲ್ಯಾನಿಂಗೂ ಕೆಲವು ಸತಿ ಎಫೆಕ್ಟ್ ಆಗುತ್ತೆ. ಈಗ ನಾನು ಆವಾಗಲೇ ಹೇಳ್ದ ಹಾಗೆ ಮದುವೆ ಆಗೋದೇ ಲೇಟ್ ಇರುತ್ತೆ, thirty years thirty five years ಹಾಗೆ ಎಫೆಕ್ಟು. ಮತ್ತು ಇದರಲ್ಲಿ ನಾವು ಕೆರಿಯರ್ ಮಾಡಬೇಕು, ನಾವು ಸ್ಟೇಬಲ್ ಆಗಿ ನಿಂತ್ಕೋಬೇಕು, ಮನೆ ಕಟ್ಟಬೇಕು, ಅದಾದಮೇಲೆ ಮಾಡ್ಕೊಳ್ತೀವಿ ಅಂತ ಅದರಲ್ಲೂ ಪ್ಲಾನಿಂಗ್ ಮಾಡ್ತಾರೆ. ಈಗಾಗಲೇ ಅವ್ರದ್ದು ಆ್ಯಸ್ ಆವಾಗಲೇ ಹೇಳ್ದಂಗೆ ಏಜ್ ತುಂಬ ಇಂಪಾರ್ಟೆಂಟು. ಸೊ ಅವ್ರ ಹೆಂಗಸರಲ್ಲಿ ಮೊಟ್ಟೆಗಳು ಇದು ಕಡಿಮೆ ಆಗ್ತಾ ಬರುತ್ತೆ. ಒಂದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇರುತ್ತೆ ಪ್ರೆಗ್ನೆನ್ಸಿ ಆಗೋದು. ಒಂದು ತಿಂಗಳಲ್ಲಿ ಪ್ರಯತ್ನ ಮಾಡಿದ್ರೆ ಇಪ್ಪತ್ತೈದು ಜನ ಪಾಸಿಟಿವ್ ಬರ್ತಾರೆ ಒಂದು ನೂರು ಜನದಲ್ಲಿ. ಅದೇ ಒಂದು ಥರ್ಟಿ ಇಯರ್ಸಲ್ಲಿ ಅದು ಇಪ್ಪತ್ತು ಪರ್ಸೆಂಟಿಗೆ ಇಳಿದ್ಬಿಡುತ್ತೆ. ಮೂವತ್ತೈದು ವರ್ಷದವ್ರಿಗೆ ಅದು ಒಂದು ಹದಿನೈದು ಪರ್ಸೆಂಟ್ಗೆ ಇಳಿದ್ರೆ, ನಲ್ವತ್ತು ವರ್ಷದವ್ರಿಗೆ ಒಂದು ಐದು ಪರ್ಸೆಂಟ್ ಪ್ರೆಗ್ನೆನ್ಸಿ ರೇಟ್ಸು. ಇಷ್ಟು ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಅದರಲ್ಲಿ ಇವರು ಪ್ಲ್ಯಾನಿಂಗು, ಅವರು ಲೇಟ್ ಮ್ಯಾರೇಜ್ ಆಗಿ ಅದರಲ್ಲಿ ಮತ್ತೆ ಪ್ಲ್ಯಾನಿಂಗ್ ಮಾಡಿದ್ರೆ, ಅಥವಾ ಯಂಗ್ ಏಜಲ್ಲಿ ಆಗಿದ್ರೂ ಒಂದು ನಾಲ್ಕೈದು ವರ್ಷ, ಆರು ವರ್ಷ, ಹತ್ತು ವರ್ಷ ನಾವೆಲ್ಲ ಸ್ಟೇಬಲ್ ಆಗೋವರೆಗೂ ಫಾರಿನ್ಗೆ ಹೋಗಬೇಕು, ಈ ಥರ ಎಲ್ಲ ಲೇಟ್ ಮಾಡೋದ್ರಿಂದ ಅರ್ಧ ಅವರು ನ್ಯಾಚುರಲ್ ಚಾನ್ಸ್ ಪ್ರೆಗ್ನೆನ್ಸಿ ರೇಟ್ಸನ್ನು ಕಡಿಮೆ ಆಗುತ್ತೆ. ಸೊ ಅವರು ಅಟ್ಲೀಸ್ಟ್ ಆ ಥರ ಪ್ಲ್ಯಾನಿಂಗ್ ಇದ್ದಾಗ ಅವರು ಹಾಸ್ಪಿಟ್ಲಲ್ಲಿ ಎಕ್ಸ್ಪರ್ಟ್ಸ್ ಹತ್ರ ಹೋಗಿ ಮೀಟ್ ಮಾಡಿ ಅವ್ರದ್ದು ಎಗ್ ಕೌಂಟ್ ಹೇಗಿದೆ, ಸ್ಪರ್ಮ್ಸ್ದು ತೊಂದರೆ ಏನಿದೆ, ಏನಾದರೂ ತೊಂದರೆ ಇದೆಯಾ, ನೆಕ್ಸ್ಟು ಲೇಟರ್ ಟ್ರೈ ಮಾಡೋದಕ್ಕೆ ಟೈಮ್ ಇದೆಯಾ ಅಂತ ಅವರು ಫಸ್ಟ್ ಅಟ್ಲೀಸ್ಟ್ ವಿಚಾರಿಸ್ಕೊಂಡು ಆಮೇಲೆ ಪ್ಲ್ಯಾನಿಂಗು ಫೀಸಿಬಲ್ ಇದ್ದರೆ ಮಾತ್ರ ಆ ಥರದಕ್ಕೆ ಹೋಗಬೇಕು.
ಹೌದು ಮೇಡಮ್, ಈಗಂತೂ ಹೊಸದಾಗಿ ಮದುವೆ ಆಗಿರೋರು ಎಲ್ಲರಿಗೂ ಈಗಲೇ ಮಗು ಬೇಕಾ, ಇನ್ನೊಂದಷ್ಟು ವರ್ಷ ಬಿಟ್ಟು ಮಾಡ್ಕೊಳ್ಳೋಣ, ನಮ್ಮದೇ ಒಂದು ಟೈಮ್ ಸ್ಪೆ ಸ್ಪೆಂಡ್ ಮಾಡೋಣ ಅಂತ ತುಂಬಾನೇ ಪ್ಲಾನ್ಸ್ ಮಾಡಿರ್ತಾರೆ. ಅಂಥವ್ರೆಲ್ಲರಿಗೂ ನಿಮ್ಮ ಮಾತು ಕೇಳಿ I feel that will be a great advice ಅವರೆಲ್ಲರಿಗೂ ಕೂಡ.
ಹೌದು ಹೌದು.
ಈಗ ನ್ಯಾಚುರಲ್ ಆಗಿ ಮಗು ಆಗೋರಿಗೂ ಈ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ತಗೊಂಡು ಮಗು ಆಗೋರಿಗೂ ಆ ಮಕ್ಕಳಲ್ಲಿ ಏನಾದರೂ ಇಮ್ಯುನಿಟಿ ಕೊರತೆ ಬರುತ್ತಾ ಮೇಡಮ್?
ಇಲ್ಲ, ಇದು ಇದ್ರ ಬಗ್ಗೆ ಟೆಸ್ಟ್ ಮಾಡಿದ್ದಾರೆ. ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಅಂದರೆ ಬೇರೆ ನಾರ್ಮಲ್ ಟ್ರೀಟ್ಮೆಂಟಲ್ಲಿ ಮೊಟ್ಟೆಗಳ ನಾಗಲಿ ನಾವೇನು ಉತ್ಪತ್ತಿ ಮಾಡಲ್ಲ, ಅಥವಾ ವೀರ್ಯಾಣುನು ನಾವೇನು ಉತ್ಪತ್ತಿ ಮಾಡಲ್ಲ. ಅದೆಲ್ಲ ನ್ಯಾಚುರಲ್ಲಾಗೆ ಆಗುವಂಥದ್ದು, I U ಐಲಾಗಲಿ ಇದರಲ್ಲಾಗಲಿ. ಹಾಗಾಗಿ ನ್ಯಾಚುರಲ್ ಪ್ರೆಗ್ನೆನ್ಸಿಗೂ ಈ ಥರ ಟ್ರೀಟ್ಮೆಂಟ್ ಪ್ರೆಗ್ನೆನ್ಸಿಗೂ ಏನೂ ಡಿಫ್ರೆನ್ಸ್ ಕಂಡಿಲ್ಲ. ಇನ್ನು I V F ತೊಗೊಂಡ್ರು ಮೊಟ್ಟೆ ಮತ್ತು ವೀರ್ಯಾಣು ಹೊರಗಡೆನಲ್ಲಿ ಫಲಿತ ಆದ್ರೂ ಬೇರೆ ಡಿಫ್ರೆನ್ಸು ನ್ಯಾಚುರಲ್ ಆಗಿ ಕನ್ಸೀವ್ ಆಗಿರೋ ಬೇಬಿಗೂ ಈ I V F test tube baby ಆಗಿರೋ ಬೇಬಿಗೂ ಅಂಥ ಡಿಫ್ರೆನ್ಸು ಏನು ಕಾಣಿಸಿಲ್ಲ.
ಓಕೆ.
ಸೇಮ್ ನ್ಯೂನ್ಯತೆಗಳು ನ್ಯಾಚುರಲ್ ಪ್ರೆಗ್ನೆನ್ಸಿನಲ್ಲಿ ಏನು ಚಾನ್ಸಸ್ಸು ನ್ಯೂನ್ಯತೆ ಆಗುವಂಥ ಬೇಬಿ ಇದೆ, ಅದೇ ಚಾನ್ಸಸ್ಸು I V F ಆಗಿರೋ ಬೇಬಿನಲ್ಲೂ ಇರುತ್ತೆ. ಆ ಪರ್ಸಂಟೇಜ್ ಏನು ಚೇಂಜ್ ಆಗಲ್ಲ.
Hmm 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 Prevention is better than cure ಅಂತ ಅಂತಾರೆ. Can infertility be prevented?
ಹೌದು, ಟು ಸಮ್ ಎಕ್ಸ್ಟೆಂಟ್ ಕೆಲವರಲ್ಲಿ ಅಟ್ಲೀಸ್ಟ್ ಪ್ರಿವೆಂಟ್ ಮಾಡ್ಬೋದು. ಈಗ ಆವಾಗಲಿಂದ ಹೇಳ್ದಾಗೆ ಏಜ್ ಒಂದು ಫ್ಯಾಕ್ಟರು, ತುಂಬ ಡಿಲೇ ಮಾಡಬಾರ್ದು ಒಂದು. ಮತ್ತು ಅವರು ಟೆಸ್ಟ್ ಮಾಡಿಸ್ಕೊಂಡು, ಈಗ ಕೆಲವ್ರಿಗೆ ನಾವು ಕೆಲವೊಂದು ಬೇಸಿಕ್ ಟೆಸ್ಟ್ ಇರುತ್ತೆ, ಎ ಎಮ್ ಎಚ್ ಅಂತ ಮಾಡ್ತೀವಿ, ಆ್ಯಂಟ್ರಲ್ ಫಾಲಿಕಲ್ ಕೌಂಟ್ ಅಂತ ಮಾಡ್ತೀವಿ. ಅಂದರೆ ಎಷ್ಟು ಎಗ್ಸ್ ಇದೆ, ಅದು ಏನು ಕ್ವಾಲಿಟಿ ಇದೆ, ಆ ಥರದ್ದೇನಾದರೂ ಕಡಿಮೆ ಇದ್ದರೆ ಅದನ್ನೆಲ್ಲ ಮುಂಚೆನೇ ಅವರು ಪ್ರಯತ್ನ ಮಾಡದೆ ಡಿಲೇ ಮಾಡದೆ ಪ್ರಯತ್ನ ಮಾಡೋದು ಒಂದು. ಇನ್ನು ಕೆಲವು ಆವಾಗಲೇ ಮಾತಾಡ್ದಂಗೆ ಲೈಫ್ ಸ್ಟೈಲ್ ಇದಿದ್ರೆ, ಅಂದರೆ ಒಬೆಸಿಟಿ ಇರೋರ್ಗು ಅವರು ತೂಕ ಇಳಿಸ್ಕೊಳ್ಳೋದು, ಅಥವಾ ಥೈರಾಯ್ಡ್ ಡಿಸಾರ್ಡರ್ಸ್ ಇರೋರು ಅದನ್ನೆಲ್ಲ ಕರೆಕ್ಷನ್ ಮಾಡ್ಕೊಳ್ಳೋದು, ಈ ಈ ಥರ ಎಲ್ಲ ಮುಂಚೆನೇ ಮಾಡಿಕೊಂಡ್ರೆ, ಮತ್ತು ಸ್ಮೋಕಿಂಗು, ಆಲ್ಕೋಹಾಲು ಇವು ಎಲ್ಲ ಕೆಲವು ಕಾಸಸ್ಸು, ಇದನ್ನೆಲ್ಲ ಬಿಟ್ಟು ಪ್ರಿವೆಂಟ್ ಮಾಡಿದ್ರೆ ಈ ಇನ್ಫರ್ಟಿಲಿಟಿ ಸಮಸ್ಯೆ ಬರದೇ ಇದ್ದಂಗೆ ತಪ್ಪಿಸ್ಕೊಳ್ಬೋದು ಅವರು.
Well madam, as a fertility specialist ನಮ್ಮ ಸಮಾಜಕ್ಕೆ ಅಥವಾ ಸೊಸೈಟಿಗೆ ಈ ರೀತಿ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ನಿಮ್ಮ ಕಡೆಯಿಂದ ಏನು ಕಿವಿಮಾತು ಹೇಳಕ್ ಇಷ್ಟಪಡ್ತೀರಾ?
ನಾನು ಕೊನೆಯದಾಗಿ ಈ ದಂಪತಿಗಳಿಗೆ, ಈ ಥರ ಸಮಸ್ಯೆ ಇರೋರಿಗೆ ಫಸ್ಟು ಅವರು ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಬಂದು ಈ ಥರದ ಎಕ್ಸ್ಪರ್ಟ್ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಇರೋರ ಹತ್ರ ಟ್ರೀಟ್ಮೆಂಟ್ ತಗೊಂಡ್ರೆ, ಅಥವಾ ಏನು ಕಾರಣ ಅಂತ ತಿಳ್ಕೊಂಡು ಅದಕ್ಕೆ ಸೂಕ್ತವಾದಂಥ ಟ್ರೀಟ್ಮೆಂಟ್ ತಗೊಂಡ್ರೆ, ಒಂದು ಎಲ್ಲರಿಗೂ ಟೆಸ್ಟ್ ಟ್ಯೂಬ್ ಬೇಬಿನೇ ಆಗಬೇಕಂತಿಲ್ಲ, ಬೇರೆ ಸಿಂಪಲ್ ಟ್ರೀಟ್ಮೆಂಟಿಂದನೂ ಸರಿ ಹೋಗುತ್ತೆ. ಸೊ ಒಬ್ಬರನ್ನ ಒಬ್ಬರು ದೂಷಿಸದೆ ಇಬ್ಬರು ಒಂದು ಸಪೋರ್ಟಾಗಿ ಬಂದು ಒಂದು ಟ್ರೀಟ್ಮೆಂಟ್ ತಗೊಂಡ್ರೆ ಒಂದು ಎಪ್ಪತ್ತರಿಂದ ಎಂಬತ್ತು ಭಾಗದವ್ರಿಗೆ ಪರಿಹಾರ ಕಂಡ್ಕೊಳ್ಳೋಕೆ ಸಾಧ್ಯ. ಸೊ ಸರಿಯಾದ ಮಾರ್ಗದರ್ಶನ ಇಟ್ಕೊಂಡು ಸರಿಯಾದ ಕಡೆ ಅವರು ಸೂಕ್ತವಾದ ಕಡೆ ಎಲ್ಲ ಫೆಸಿಲಿಟಿ ಈ ಇನ್ಫರ್ಟಿಲಿಟಿಗೆ ಇರೋ ಅಂಥ ಕಡೆ ಅವರು ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
Very well said madam. ನಿಮ್ಮ ಅಮೂಲ್ಯವಾದ ಟೈಮ್ನ ನಮ್ಗಳಿಗೋಸ್ಕರ ಕೊಟ್ಟು ನಮ್ಮ ವೀಕ್ಷಕರನ್ನ ಇಷ್ಟೆಲ್ಲ ಎಜುಕೇಟ್ ಮಾಡಿದ್ದಕ್ಕೆ thank you so much madam. It means a lot.
ಧನ್ಯವಾದಗಳು. Thank you, thank you so much.
Thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಈ ಫ್ಯಾಮಿಲಿ ಪ್ಲಾನಿಂಗ್, ಲೇಟ್ ಮ್ಯಾರೇಜಸ್ ಹೇಗೆಲ್ಲ ನಿಮ್ಮ ರಿಪ್ರೊಡಕ್ಟಿವ್ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಎಕ್ಸ್ಪರ್ಟ್ಸ್ ಹತ್ರ ಕೇಳಿ ತಿಳ್ಕೊಂಡಿದ್ದೀವಿ. ಇನ್ನು ಮುಂದೆನೂ ಯಾರಾದರೂ ಫ್ಯಾಮಿಲಿ ಪ್ಲಾನಿಂಗ್ ಮಾಡೋದಿದ್ರೆ ಅಥವಾ ಲೇಟ್ ಮ್ಯಾರೇಜಸ್ ಯೋಚನೆ ಮಾಡ್ತಿದ್ರೆ ಈ ಎಲ್ಲ ವಿಷಯಗಳನ್ನ ಪರಿಗಣಿಸಿ ಒಂದು ಡೆಸಿಷನ್ಗೆ ಬನ್ನಿ. ಅಥವಾ ನಿಮ್ಮಲ್ಲೇ ಯಾರಲ್ಲಾದ್ರೂ ಸಂತಾನ ಸಮಸ್ಯೆ ಇದ್ದರೆ ಖಂಡಿತವಾಗಿಯೂ ಎಕ್ಸ್ಪರ್ಟ್ಸ್ನ ಭೇಟಿ ಮಾಡಿ ಒಳ್ಳೆ ಸಲಹೆ ತಗೊಳ್ಳಿ. ನೀವು Dr.Latha ಅವ್ರನ್ನೇ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಲ್ಲಿ ಯೋಗಾನಂದ ಸ್ವಸ್ಥ ಫರ್ಟಿಲಿಟಿ ಸೆಂಟರ್ಗೆ ಭೇಟಿ ಕೊಡಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ನ ಬುಕ್ ಮಾಡ್ಕೊಳ್ಳಿ. ನಮ್ಮ ಶ್ರೀಗಂಧ ವಾಹಿನಿಯ ವೀಕ್ಷಕರಿಗೆ ಒಂದು ಎಕ್ಸ್ಕ್ಲೂಸಿವ್ ಡಿಸ್ಕೌಂಟ್ ಇರುತ್ತೆ. ಈ ಜನವರಿ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ I V ಎಫ್ನ ಪ್ಯಾಕೇಜಲ್ಲಿ ಹತ್ತು ಪರ್ಸೆಂಟ್ ಅಷ್ಟು ಡಿಸ್ಕೌಂಟ್ ಸಿಗ್ತಾ ಇದೆ. ಈ ಒಂದು ಆಫರ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಯಾರಿಗೆ ಈ ಸಮಸ್ಯೆ ಇದ್ರು. Thank you so much.